ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ? ನಾನಂತೂ ಮಸ್ತ್ ಅದೇ ನೋಡ್ರಿ. ಇವತ್ತೇನಪ್ಪ ಲಾಗ್ ಅಂತಂದ್ರೆ, ಇವತ್ತು ಇವ್ನಿ ಈವ್ನಿಂಗ್ ಐದು ಗಂಟೆಯಿಂದ ಸ್ಟಾರ್ಟ್ ಮಾಡೇನಿ ರೀ ಲಾಗ್. ಸ್ನ್ಯಾಕ್ಸ್ ಟೈಮ್ ರೀ. ಫುಲ್ ಚಳಿ ಐತಲ್ಲ, ಹಾಗಾಗಿ ನಮ್ಮ ಮನೆಯವರು ಬರಾಕತ್ತಾರಂತೆ, ಏನಾರ ಸ್ನ್ಯಾಕ್ಸ್ ಮಾಡಂದ್ರೆ ಹಾಗಾಗಿ ಉಳ್ಳಾಗಡ್ಡಿ ಬಜ್ಜಿ ಮಾಡತ್ತೀನಿ ರೀ. ಫುಲ್ ಕ್ರಸಿಪಿಯಾಗಿ ಈ ಕಾಂಡ ಬಜ್ಜಿ ಅಂತಾರಲ್ಲ ಆ ಟೈಪ್. ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ಅಂತಂದು ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ ಬರ್ರಿ. ನಿಮಗಂದ್ರೆ ಇಷ್ಟ ಆಕೈತೆ ಅಂತ ಅಂದ್ಕೊಂಡೀನಿ, ಬರ್ರಿ ನೋಡೋಣ. ಅದಕ್ಕೆ ಏನೇನು ಬೇಕಾ ಏನೇನಿಲ್ಲ ಅಂತ ತೋರಿಸ್ತೀನಿ.
ಉಳ್ಳಾಗಡ್ಡಿ ಬಜ್ಜಿ ಮಾಡೋಕೆ ಫಸ್ಟ್ ಸಣ್ಣ ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ರೀ ಉದ್ದಕ್ಕೆ ಎರಡು. ಆಮೇಲೆ ಹಸಿಬೇಳೆ ಹಿಟ್ಟು, ಅಕ್ಕಿ ಹಿಟ್ಟು, ಹಸಿ ಖಾರ, ಸ್ವಲ್ಪ ಸೋಡಾ ಪುಡಿ ಎದ್ದು ತೊಗೊಂಡೇನಿ ರೀ. ಒಂದು ಸ್ವಲ್ಪ ಹಸಿಬೇಳೆ ಹಿಟ್ಟು ಹಾಕೋರಿ. ನೋಡಿ ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿ ಹಾಕೋರಿ. ನಾನಿಲ್ಲಿ ಎರಡು ಉಳ್ಳಾಗಡ್ಡಿಗೆ ಒಂದು ಸ್ವಲ್ಪ ಹಸಿಬೇಳೆ ಹಿಟ್ಟು, ಆಮ್ಯಾಗ ಕ್ರಿಸ್ಪಿ ಬರೋಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ ರೀ. ಆಮ್ಯಾಗ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ ರೀ. ಫಸ್ಟಿಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಡ್ರಿ, ಫುಲ್ ಅದು ಉಳ್ಳಾಗಡ್ಡಿ ಒಳಗಿನ ನೀರು ಬಿಟ್ಕೊಲಿ. ಆಮ್ಯಾಗ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕ್ಕೊಂಡೇನಿ ನೋಡಿರಿ. ಆಮ್ಯಾಗ ಹಸಿ ಖಾರ ಹಾಕ್ಕೊಂಡೇನಿ ರೀ ಒಂದು ಸ್ವಲ್ಪ, ಒಂದು ಸ್ವಲ್ಪ ಜೀರಿಗೆ ರೀ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ನಿಮಗೆ ನೋಡಿ ಹಾಕೋರಿ. ಇದು ಸ್ವಲ್ಪ ಜಾಸ್ತಿ ನೀರು ಹಾಕಲ್ಲಲ್ಲ ನಾವು, ಹಾಗಾಗಿ ಸ್ವಲ್ಪ ಉಪ್ಪು ಜಾಸ್ತಿ ಬಾಯಿ ಒಳಗೆ ಉಪ್ಪು ಟೇಸ್ಟ್ ಬರುತ್ತೆ, ಸ್ವಲ್ಪ ಉಪ್ಪು ನೋಡಿ ಹಾಕೋರಿ, ಹಂಗೆ ಹಾಕಬೇಡ್ರಿ. ಆಮ್ಯಾಗ ಫಸ್ಟಿಗೆ ನಾ ಇಲ್ಲಿ ಹಂಗೆ ಕಲಸ್ಕೊಂಡೇನಿ ರೀ, ನೀರು ಹಾಕ್ಕೊಂಡಿಲ್ಲ. ಫಸ್ಟ್ ಫುಲ್ ಅದು ಉಳ್ಳಾಗಡ್ಡಿ ಒಳಗಿಂದ ನೀರೆಲ್ಲ ಬಿಟ್ಕೋಬೇಕು ನೋಡಿರಿ, ಹಂಗೆ ಕಲಸ್ಕೊರಿ. ಒಮ್ಮಕ್ಲೆ ನೀರು ಹಾಕ್ಕೊಂಬಿಟ್ರೆ ಅದು ಅಳ್ಕಾಗ್ಬಿಡ್ತೈತೆ ರೀ. ಸೊ ಹಾಗಾಗಿ ಆಮ್ಯಾಗ ಇಲ್ಲೊಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಕರ್ಬೇವು ಹಾಕ್ಕೊಂಡೇನಿ ರೀ. ನಾನು ಇದನ್ನು ಮಿಕ್ಸ್ ಮಾಡ್ಕೋತನ ಆಲ್ರೆಡಿ ಎಣ್ಣೆ ಕಾಯಕ್ಕೂ ಇಟ್ಟಿದ್ದೆ. ಸೊ ಇದನ್ನು ನೆನೆಯಕ್ಕೆ ಇಡಬಾರ್ದು ರೀ, ಆಗ ಕಾಲಿಸಿದ ತಕ್ಷಣ ಕ ಕರಿದು ಬಿಡ್ಬೇಕು ನೋಡಿರಿ. ಇದನ್ನು ಎಣ್ಣೆ ಒಳಗೆ ಹಾಕಿ ಅಂದ್ರೆ ಫುಲ್ ಕ್ರಿಸಿಪಿ ಆಗಿ ಬರ್ತಾವೆ. ಇದನ್ನು ನೆನೆಯಕ್ಕೆ ಇಟ್ಟರೆ ಫುಲ್ ನೀರೆಲ್ಲ ಬಿಟ್ಕೊಂಡ್ಬಿಡತ್ತೆ ರೀ. ಸೊ ಹಾಗಾಗಿ ಮೆತ್ತಗಾಕ್ಕವು. ನೆನೆಯಕ್ಕೆ ಬಿಟ್ಕೋಬೇಡ್ರಿ. ಹಂಗೆ ಈ ಕಡೆ ಕಾಲಿಸ್ತಾನ ಸ್ವಲ್ಪ ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಬಿಡ್ರಿ. ಹಂಗೆ ಆದ್ರೆ ರೆಸಿ ಕ್ರಿಸಿಪಿಯಾಗಿ ಬರ್ತಾವೆ. ಸೊ ಹಾಗಾಗಿ ಇಲ್ಲಿ ಫುಲ್ ಎಣ್ಣೆ ಕಾದಿತ್ತು ನೋಡಿರಿ, ನಾನು ಬಜ್ಜಿ ಬಿಡಾತೀನಿ. ನೀವು ಸ್ವಲ್ಪ ದೊಡ್ಡ ಆದರೂ ಬಿಟ್ಕೋಬೋದು, ಸಣ್ಣ ಆದರೂ ಬಿಟ್ಕೋಬೋದು ರೀ. ಇಲ್ಲಿ ಬಜ್ಜಿ ಮೀಡಿಯಮ್ ಸೈಜ್ ಹಾಕ್ಕೊಳತ್ತಿದ್ದೆ ರೀ. ತೀರಾ ಅಷ್ಟು ದೊಡ್ಡವೂ ಹಾಕಿಲ್ಲ, ಚಿಕ್ಕದೂ ಹಾಕಿಲ್ಲ, ತೀರಾ ಮೀಡಿಯಮ್ ಸೈಜ್ ಹಾಕೇನಿ ರೀ ಬಜ್ಜಿ ನಾನು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ಕರೀರಿ, ಅಂದ್ರೆ ಒಳಗೆಲ್ಲ ಫುಲ್ ಬೆಂದಿರ್ತೈತೆ ಅದು ಹಿಟ್ಟು. ಆಮ್ಯಾಗ ಕ್ರಿಸಿಪಿಯಾಗಿ ಬರ್ತಾವೆ ರೀ ಬಜ್ಜಿನೂ, ಸಖತ್ ಕ್ರಿಸಿಪಿಯಾಗಿ ಬರ್ತಾವೆ. ಈ ಕಾಂಡ ಬಜ್ಜಿ ಅಂತಾರಲ್ಲ, ಸೊ ಅದು ರೀ ಉಳ್ಳಾಗಡ್ಡಿ ಬಜ್ಜಿ, ಕಾಂಡ ಬಜ್ಜಿ ಏನಾರ ಅನ್ಬೋದು. ಸಖತ್ ಕ್ರಿಸಿಪಿಯಾಗಿ ಬಂದಿದ್ದೀವಿ ರೀ. ಈಗ ಬ್ರೌನ್ ಕಲರ್ ಬರೋ ತನಕ ಕರ್ಕೋರಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟ ಕರೀರಿ. ಫುಲ್ ಸ್ಪೀಡಾಗಿ ಇಟ್ಟರೆ ಮ್ಯಾಗೆಲ್ಲ ಫುಲ್ ಕೆಂಪಾಗುತ್ತೆ, ಒಳಗೆ ಬೆಂದಿರಂಗಿಲ್ಲ. ಸೊ ಹಾಗಾಗಿ ಸಖತ್ ಕ್ರಿಸಿಪಿಯಾಗಿ ಬಂದಿದ್ದು ನೋಡ್ರಿ ಇವು ಉಳ್ಳಾಗಡ್ಡಿ ಬಜ್ಜಿ ಮಸ್ತ್ ಆಕ್ಕವ್ರಿ. ಸಿಂಪಲ್ನೂ ಐತಿ ಮಾಡೋದು, ಈಸಿನೂ ಐತಿ, ಆರಾಮ್ ಮಾಡ್ಕೋಬೋದು. ಇದನ್ನು ಕಾಯ್ಬೇಕಪ್ಪ, ನೆನೆಯಾಕಿಡಬೇಕು ಬಜ್ಜಿ ಹಿಟ್ಟು ಅನ್ನೋಂಗಿಲ್ಲ. ಆಮೇಲೆ ಇದ್ರ ಜೊತೆ ನಾನು ಚುರುಮುರಿ ಮಾಡಿದ್ದೆ ರೀ. ಇದಂತೂ ಫುಲ್ ಈಸಿ, ಚುರುಮುರಿನೂ ಸಿಕ್ಕಾಪಟ್ಟೆ ಈಸಿ ಐತ್ರಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಆಮ್ಯಾಗ ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ ಹಾಕ್ಕೊಂಡೇನಿ ನೋಡಿರಿ ಇದಕ್ಕೆ. ಇದು ಹಂಗೆ ಬಿಸಿ ಏನು ಮಾಡೋದಿಲ್ಲ ರೀ, ಹಂಗೆ ಹಸಿ ಎಣ್ಣೆ ಒಳಗನ ಕಲಸ್ಬೇಕು ನೋಡಿರಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೇನಿ ರೀ ಇದಕ್ಕೆ. ಮಿಕ್ಸ್ ಮಾಡ್ಕೊರಿ ಅರ್ಶಿನ ಪುಡಿ ಹಾಕ್ಕೊಂಡು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ನೋಡಿ ಹಾಕೋರಿ. ಇದನ್ನು ಉಪ್ಪು ರುಚಿಗೆ ತಕ್ಕಷ್ಟು ನೀವು ನೋಡಿ ಎಷ್ಟು ಬೇಕಷ್ಟು. ಆಮೇಲೆ ಫುಲ್ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಚುರ್ಮುರಿ ಹಾಕ್ಕೊಂಡೇನಿ ನೋಡಿರಿ. ಚುರ್ಮುರಿ ಫುಲ್ ಮಿಕ್ಸ್ ಮಾಡ್ಕೋತೇನೆ. ಆರಾಮ್ ಈವ್ನಿಂಗ್ ಸ್ನ್ಯಾಕ್ಸ್ ಏನಾರು ತಿನ್ಬೇಕು ಅನ್ಸಿದ್ರೆ ಪಟ್ ಅಂತ ಮಾಡ್ಕೊಬೋದು ನೋಡ್ರಿ. ಈ ಚುರ್ಮುರಿನ ಮಸ್ತ್ ಟೇಸ್ಟ್ ಕೊಡ್ತೈತಿ. ಆಮೇಲೆ ಇಲ್ಲೊಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕೇನಿ ರೀ. ಸಕ್ಕರೆ ಪುಡಿ ಹಾಕ್ಬೇಕ್ರಿ, ಸಖತ್ ಟೇಸ್ಟ್ ಕೊಡ್ತೈತಿ ಸಕ್ಕರೆ ಪುಡಿನೂ ಹಾಕಿದ್ರೆ. ಸೊ ಹಾಗಾಗಿ ಸ್ವಲ್ಪ ಸಕ್ಕರೆ ಪುಡಿ ಹಾಕೇನಿ ರೀ. ಆನಂತರ ಇಲ್ಲಿ ಕಡ್ಲೆ ಹಿಟ್ಟು ಅಂದ್ರೆ ಪುಟಾಣಿ ಹಿಟ್ಟು ಅಂತೀವಲ್ಲ, ಪುಟಾಣಿ ಹಿಟ್ಟು ಹಾಕ್ಬೇಕು ನೋಡ್ರಿ. ಪುಟಾಣಿ ಹಿಟ್ಟು ಮತ್ತು ಸಕ್ಕರೆ ಪುಡಿ ಇದೆಲ್ಲ ಹಾಕಿದ್ರೆ ಭಾರಿ ಇನ್ನೂ ಟೇಸ್ಟ್ ಬರ್ತೈತ್ರಿ. ಸೊ ಹಾಗಾಗಿ ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡತ್ತೀನಿ ನೋಡ್ರಿ ನಾನಿಲ್ಲಿ. ಫುಲ್ ಮಿಕ್ಸ್ ಮಾಡ್ಕೊರಿ, ಒಂಚೂರು ಎಲ್ಲಿ ಉಳಿಬಾರ್ದು. ಆಮೇಲೆ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡ್ಕೊರಿ. ಹುಳಿ ಹುಳಿಯಾಗಿ ಅಂದ್ರೆ ತೀರಾನು ಹುಳಿ ಆಗಬಾರ್ದು, ಸ್ವಲ್ಪ ಟೊಮೊಟೊ ಹಾಕೈತಲ್ಲ ಹಾಗಾಗಿ ಜಾಸ್ತಿನೂ ಹುಳಿ ಆಗಬಾರ್ದು ರೀ, ಅಷ್ಟು ಟೇಸ್ಟ್ ಅನ್ಸಲ್ಲ. ನಾ ಸಣ್ಣದು ಟೊಮೊಟೊ ಹಾಕಿದ್ದೆ, ಸೊ ಹಾಗಾಗಿ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ನೋಡಿರಿ. ಇದೆಲ್ಲ ರೆಡಿ ಆದ್ಮ್ಯಾಗ ನಮ್ಮ ಮನೆಯವರು ಸ್ವಲ್ಪ ಶೇಂಗಾ ಕರ್ದು ಹಾಕಿ ಇನ್ನೂ ಟೇಸ್ಟ್ ಆಕೈತಂದ್ರೆ, ಸೊ ಹಾಗಾಗಿ ನಾನು ಎಲ್ಲ ಹಾಕಿ ಆದ್ಮ್ಯಾಗ ಇಲ್ಲೇ ಶೇಂಗಾ ಕಾಳು ಕರ್ದು ಹಾಕಾತಿದ್ದೆ ನೋಡಿರಿ. ನಮ್ಮ ಮನೆಯವ್ರಿಗೆ ಶೇಂಗಾ ಕಾಳು ಇರ್ಬೇಕು ಎಲ್ಲದ್ರಾಗೂ. ಸೊ ಹಾಗಾಗಿ ಚುರುಮುರಿಗೂ ಶೇಂಗಾ ಕಾಳು ಕರ್ದು ಹಾಕಂದ್ರೆ ಲಾಸ್ಟಿಗೆ ಶೇಂಗಾ ಕಾಳು ಕರ್ದು ಹಾಕಾತಿದ್ದೆ ರೀ. ಚಲೋ ಆಕ್ಕಾವ್ರಿ ಶೇಂಗಾ ಕಾಳು ಕರ್ದು ಹಾಕಿದ್ರೂ, ಹಾಕಲಿಲ್ಲ ಅಂದ್ರೂ ಚಲೋ ಆಕ್ಕವು. ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದು ರೀ. ಈವ್ನಿಂಗ್ ಸ್ನ್ಯಾಕ್ಸ್ ಆರಾಮಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದು ರೀ. ನಮ್ಮದು ಸ್ನ್ಯಾಕ್ಸ್ ರೆಡಿ ಆತ್ರಿ. ನಾನು ಇಲ್ಲಿ ಕೆಚಪ್ ಜೊತೆ ಬಜ್ಜಿ ಹಚ್ಕೊಂಡು ತಿನ್ನತ್ತಿದ್ದೆ, ಸಖತ್ ಟೇಸ್ಟ್ ಆತ್ರಿ. ನನಗಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಇಷ್ಟ ಆಯ್ತು ನೋಡಿರಿ.